ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ವ್ಯಾಪಾರ, ವ್ಯವಹಾರ ಅಥವಾ ಹಣಕಾಸಿನ ವಿಚಾರ ಮಾಮೂಲಿಯಂತೆ ನಡ್ಕೊಂಡು ಹೋಗುತ್ತೆ. ಯಾವುದೇ ರೀತಿಯ ಒತ್ತಡವಾಗಲಿ ಅಥವಾ ಏನೋ ನಷ್ಟ ಆಗತ್ತೆ ಅಂತಕ್ಕಂತಹ ಆತಂಕವಾಗಲಿ ಯಾವುದೂ ಕೂಡ ಬೇಡ ಅನ್ನುವಂತಹ ಅರ್ಥ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕು. ಯಾಕೆ ಅಂತಂದರೆ ಯಾವಾಗ ಹಣ ಹೂಡಿಕೆ ಇತ್ಯಾದಿಗಳನ್ನು ಶಕ್ತಿ ಮೀರಿ ಮಾಡಿರ್ತೀರಿ, ಆಗ ಏನೋ ಒಂದು ರೀತಿಯ ಆತಂಕ ಇದ್ದೇ ಇರುತ್ತೆ. ಅದು ಮನುಷ್ಯನ ಸ್ವಭಾವ. ಆದರೆ ಅದಕ್ಕೆ ಕಟ್ಟುಬಿದ್ದು ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಮಾಡಿಕೊಳ್ಳಬೇಡಿ ಅನ್ನುವಂಥದ್ದು ಎಚ್ಚರಿಕೆ. ನಿಮ್ಮ ಜವಾಬ್ದಾರಿಯ ಬಗ್ಗೆ ಚಿಂತೆ ಇರಬೇಕು. ಅಂದರೆ ನಿಮ್ಮ ಕರ್ತವ್ಯ ಏನು, ನಿಮ್ಮ ಸ್ಥಾನ ಮಾನ ಏನು, ಯಾವ ಕೆಲಸವನ್ನು ನೀವು ವಹಿಸ್ಕೊಂಡಿದ್ದೀರಿ, ನಿಮ್ಮ ಮುಂದಾಳತ್ವದಲ್ಲಿ, ನಿಮ್ಮ ನಾಯಕತ್ವದಲ್ಲಿ ಯಾವ ಯಾವ ಕೆಲಸಗಳಾಗಬೇಕು, ಅದರಿಂದ ಸಮಾಜಕ್ಕೆ ಏನು ಸಂದೇಶ ಹೋಗುತ್ತೆ, ಇದರ ಬಗ್ಗೆ ಹೆಚ್ಚು ಗಮನ ಇರಬೇಕಾದಂಥದ್ದು. ಹಳೆಯ ತಪ್ಪಿನಿಂದ ಬೇಸರವಾಗತ್ತೆ. ಈ ಹಿಂದೆ ಮಾಡಿದಂತಹ ಕೆಲಸದಲ್ಲೂ ಕೂಡ ನಾನು ಇಷ್ಟೇ ಗೌರವವನ್ನು ಪಡ್ಕೊಳ್ಬೋದಾಗಿತ್ತು, ಆದರೆ ನನ್ನಿಂದನೇ ತಪ್ಪಾಗಿದೆ ಅನ್ನುವಂತಹ ಒಂದು ಪಾಪ ಪ್ರಜ್ಞೆ ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಕೆಲವು ಕೆಲಸಗಳು ನಿಧಾನವಾಗಿ ಪೂರೈಸುವಂಥದ್ದು, ಅದು ಬಹಳ ಒಳ್ಳೆಯದು. ನಿಮಗೆ ಕೆಲಸ ಅಚ್ಚುಕಟ್ಟಾಗಿ ಆಗಬೇಕು ಅನ್ನುವಂಥದ್ದೇ ಹೊರತು ಆತರಾತ್ರವಾಗಿ ಅದರಿಂದ ಏನೋ ವ್ಯತ್ಯಾಸ ಆಯಿತು ಅನ್ನುವ ಹಾಗೆ ಆಗಬಾರದು ಅಂತ ಅರ್ಥ. ಆದರೆ ನಿಮ್ಮ ಕೆಲಸ ನಿಮಗೇ ತೃಪ್ತಿ ಕೊಡೋದಿಲ್ಲ ಅಂದರೆ ಇದರ ಅರ್ಥ ನಾನು ಇನ್ನೊಂದಷ್ಟು ಮತ್ತೊಂದಷ್ಟು ಏನಾದರೂ ಹೊಸತಾಗಿ ಮಾಡಬೇಕಾಗಿತ್ತು, ಇನ್ನೊಂದಷ್ಟು ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕಾಗಿತ್ತು ಅನ್ನುವಂತಹ ಆಲೋಚನೆ ಮನಸ್ಸಿನಲ್ಲಿ ಬರಬಹುದು ಅಂತ ಅರ್ಥ. ಅಮೃತ ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಹಣದ ವಿಚಾರಕ್ಕೆ ಮನಸ್ತಾಪ, ಗೊಂದಲಗಳೆಲ್ಲ ಆಗತ್ತೆ. ದುಡ್ಡು ಕಾಸಿನ ವಿಚಾರ ಬಂತು ಅಂತಂದರೆ ನೀವು ಲೆಕ್ಕ ಕೇಳಬಹುದು. ಯಾರು ಲೆಕ್ಕ ಕೊಡಬೇಕಾಗಿರುತ್ತೋ ಅವರು ಸರಿಯಾಗಿ ಲೆಕ್ಕವನ್ನು ಕೊಡದೇ ಇರಬಹುದು. ಅಥವಾ ಮನೆಯಲ್ಲಿ ಯಾವುದಕ್ಕೂ ಹಣವನ್ನು ಖರ್ಚು ಮಾಡಿದಾಗ ಅದರ ವಿವರವನ್ನು ಕೇಳಿದಾಗ ಸರಿಯಾದ ಮಾಹಿತಿ ನಿಮಗೆ ಸಿಗದಲೇ ಕೋಪ ಬರಬಹುದು. ಒಟ್ಟಾರೆ ಹಣಕಾಸಿನ ವಿಚಾರಕ್ಕೆ ಬೇಸರ ಆಗ್ತಕ್ಕಂಥದ್ದು. ಪೂರ್ಣ ಉತ್ಸಾಹದಿಂದ ಜವಾಬ್ದಾರಿಯನ್ನು ಪೂರೈಸಬೇಕು ಅಂತ ಹೇಳಿ ಅಂದ್ಕೊಳ್ತೀರಿ. ಮಾನಸಿಕವಾದಂತಹ ಕಿರಿಕಿರಿಯೇ ಅದಕ್ಕೆ ಅಡ್ಡಿ ಆಗ್ತಕ್ಕಂಥದ್ದಾಗಬಹುದು. ಆರಾಮದಿಂದ ದಿನವನ್ನು ಕಳೀಬೇಕು ಅಂತ ಹೇಳಿ ಆಚನೆ ಯೋಚನೆಯನ್ನು ಮಾಡ್ತೀರಿ, ಆ ಆಲೋಚನೆಗೆ ಭಂಗ ಬರುವಂಥದ್ದು. ಹೀಗೆಲ್ಲ ಗ್ರಹಗತಿಗಳು ವ್ಯತ್ಯಾಸವಾದಾಗ ವಿರುದ್ಧವಾದಂತಹ ಫಲಗಳು ನಮ್ಮದಾಗತ್ತೆ. ಮಾನಸಿಕವಾಗಿ ನಾವು ಅದನ್ನೆಲ್ಲವನ್ನ ಸರಿದೂಗಿಸೋಕ್ಕೆ ಸಿದ್ಧವಾಗಿರಬೇಕಾಗತ್ತೆ. ಆರೋಗ್ಯದಲ್ಲಿ ದೇವರ ದಯದಿಂದ ತೊಂದರೆ ಇಲ್ಲ, ಅದರಿಂದ ಆ ವಿಷಯದಲ್ಲಿ ಆತಂಕ ಏನು ಬೇಡ. ಕುಟುಂಬದವರ ಪರಿಪೂರ್ಣವಾದಂತಹ ಸಹಕಾರ ನಿಮಗೆ ಇದೆ ಅಂತ ಹೇಳಿ ನಿಮಗೆ ಗೊತ್ತಾಗಬೇಕಾದ್ರೆ ಸ್ವಲ್ಪ ತಡವಾಗಬಹುದು. ದಾಂಪತ್ಯದಲ್ಲಿ ಪ್ರಯತ್ನಪೂರ್ವಕವಾಗಿ ಆದರೂ ಕೂಡ ಅನ್ಯೋನ್ಯತೆಯನ್ನು ಕಾಪಾಡಿಕೊಳ್ಬೇಕು. ಒಂದು ವೇಳೆ ಏನೋ ಮಾತುಕತೆ ಬಂತು, ಆ ಮಾತು ಬಿರುಸಾಗಿ ಪ್ರಭಾವವನ್ನು ಬೀರ್ತು ಅಂತ ಹೇಳಿ ಸೂಕ್ಷ್ಮ ಗೊತ್ತಾದಾಗ ಆದಷ್ಟು ಮೌನಕ್ಕೆ ಶರಣು ಹೋಗಿ ಗಲಾಟೆಯನ್ನು, ಜಗಳವನ್ನು ಮಾಡಿಕೊಳ್ಳಬೇಡಿ ಅಂತ ಅರ್ಥ. ಪಾರ್ವತೀ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.
ಮಿಥುನ ರಾಶಿ ಸ್ವಯಂ ಪ್ರೇರಣೆಯಿಂದ ಮನಸ್ಸನ್ನು ಕೇಂದ್ರೀಕರಿಸಬೇಕು. ಅಂದರೆ ಯಾರೋ ಹೇಳಿ ನೀನೊಂದು ಸ್ವಲ್ಪ ಸಮಾಧಾನ ಮಾಡ್ಕೋ ಅಥವಾ ಒಂದಷ್ಟು ಶಾಂತಿಯಿಂದ ಇರು ಅಂತ ಹೇಳಿ ಬೇರೆಯವರು ಹೇಳಿದಾಗ ಸುಮ್ಮನಾಗುವಂಥದ್ದಲ್ಲ. ನಿಮ್ಮ ಮನಸ್ಸಿಗೆ ಬರಬೇಕು, ನಾನು ಸಮಾಧಾನವಾಗಿರಬೇಕು, ಶಾಂತಿಯನ್ನು ಕಾಪಾಡಿಕೊಳ್ಬೇಕು, ಉದ್ವೇಗವನ್ನು ಹೊರಹಾಕಬಾರ್ದು. ಯಾವುದೋ ಒಂದು ಸಿಟ್ಟಿನಿಂದಲೋ ಅಥವಾ ಇನ್ಯಾವುದೋ ಉದ್ದೇಶದಿಂದಲೋ ನಾನು ಒರಟಾಗಿ ಮಾತನ್ನು ಆಡಬಾರ್ದು ಅನ್ನುವಂಥದ್ದೆಲ್ಲ ನಿಮ್ಮ ಮನಸ್ಸಿಗೆ ಬರಬೇಕು ಅಂತ ಅರ್ಥ. ಭಾವನಾತ್ಮಕವಾಗಿ ಯಾವುದೇ ನಿರ್ಧಾರವನ್ನು ಮಾಡಬೇಡಿ. ಅಂತಹ ನಿರ್ಧಾರಗಳು ನಿಮಗೆ ತೊಂದರೆಗೆ ಕಾರಣವಾಗುತ್ತೆ ಹೊರತು ಅದು ನಿಮಗೆ ಒಳಿತಲ್ಲ ಅನ್ನುವಂಥದ್ದು. ಹಳೆಯ ತಪ್ಪಿನ ಅರಿವಾಗತ್ತೆ. ಹಿಂದೆ ಏನು ತಪ್ಪು ಮಾಡಿದ್ರಿ, ಆ ತಪ್ಪು ನಿಮಗೆ ಈಗ ತಿಳುವಳಿಕೆಗೆ ಬರ್ತಕ್ಕಂಥದ್ದಾಗತ್ತೆ. ಆರ್ಥಿಕವಾಗಿ ನಿಮ್ಮ ಯೋಗ್ಯತಾನುಸಾರವಾಗಿ ಆ ಹಣದ ವಿಚಾರ ಚೆನ್ನಾಗಿರುತ್ತೆ ಅಂತಲೇ ಹೇಳಬೇಕು. ಕುಟುಂಬದಲ್ಲಿ ಅಹಿತಕರವಾದಂತಹ ಘಟನೆಗಳು ನಡೀಬಹುದು ಅನ್ನುವಂತಹ ಸೂಚನೆ ಇದೆ. ಏನೋ ಆಗ್ಬಿಡುತ್ತೆ ಅನ್ನೋದಕ್ಕಿಂತಲೂ ಕೂಡ ಮಾನಸಿಕವಾಗಿ ಅಥವಾ ಆ ಸಂದರ್ಭಕ್ಕನುಗುಣವಾಗಿ ಎಷ್ಟು ಜಾಗ್ರತೆಯಿಂದ ಇರಲಿಕ್ಕೆ ಸಾಧ್ಯವೋ ಅಷ್ಟು ಜಾಗ್ರತೆಯಿಂದ ಇರಬೇಕಾದಂಥದ್ದು. ಸ್ನೇಹಿತರಿಂದ ನಿಮಗೆ ಅಥವಾ ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯಗಳು ಬರುತ್ತೆ. ಇವರು ಯಾಕೆ ಹೀಗೆ ಅನ್ನುವಂಥದ್ದು ಪ್ರಶ್ನೆ ಅವರಿಗೆ ಬರುತ್ತೆ. ಅದನ್ನೆಲ್ಲ ಮಾನಸಿಕವಾಗಿ ಗಟ್ಟಿತನದಿಂದ ನೀವು ಸರಿದೂಗಿಸ್ಕೊಂಡು ಹೋಗಬೇಕಾದಂಥದ್ದಿರುತ್ತೆ. ದುರ್ಗಾ ಪ್ರಾರ್ಥನೆಯನ್ನು, ದುರ್ಗಾರಾಧನೆಯನ್ನು ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾಕ್ಷೇತ್ರಕ್ಕನುಗುಣವಾಗಿ ಒಂದಷ್ಟು ಸಹಾಯ ಸಿಕ್ಕುವಂತಹ ದಿವಸ. ಯಾರೋ ಒಂದಷ್ಟು ಹಣವನ್ನು ಕೊಡ್ಬೋದು, ಇಲ್ಲ ಬಟ್ಟೆಯನ್ನು ಕೊಡ್ಬೋದು, ಅಥವಾ ಲೇಖನ ಸಾಮಗ್ರಿಗಳನ್ನು ನಿಮಗೆ ಕೊಡ್ಬೋದು, ಪುಸ್ತಕವನ್ನು ಕೊಡಿಸ್ಬೋದು, ಓದೋದಕ್ಕೆ ಉತ್ತೇಜನವನ್ನು ನೀಡಬಹುದು, ಇನ್ಯಾವುದೋ ಒಂದು ಆಹಾರ ಪದಾರ್ಥವನ್ನು ಕೊಡ್ಬೋದು, ಅಥವಾ ಅನುಕೂಲ ಇರತಕ್ಕಂಥವ್ರು ನಿಮಗೆ ಒಂದು ವಾಹನವನ್ನೇ ಕೊಡಬಹುದು. ಹೀಗೆ ಯೋಗ್ಯತೆಗೆ ಅದೃಷ್ಟಕ್ಕೆ ತಕ್ಕ ಹಾಗೆ ಭಗವಂತನ ಅನುಗ್ರಹ ಹೇಗಿರುತ್ತೋ, ಭಗವತ್ ಸಂಕಲ್ಪ ಹೇಗಿರುತ್ತೋ ಹಾಗೆ ನಿಮ್ಮ ವಿದ್ಯಾಕ್ಷೇತ್ರಕ್ಕೆ ಅನುಕೂಲವಾಗ್ತಕ್ಕಂತಹ ದಿವಸ ಇದು. ಪ್ರೇಮಿಗಳಿಗೆ ಬಹಳ ಉತ್ತಮವಾದಂತಹ ದಿವಸ. ಆದರೆ ಸಮಾಜದ ಚೌಕಟ್ಟನ್ನು ಮೀರಿ ನಡ್ಕೊಳ್ತಕ್ಕಂಥದ್ದು ಒಳ್ಳೆಯದಲ್ಲ. ಆ ಒಂದು ಎಚ್ಚರಿಕೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಬೇಕಾದಂಥದ್ದು. ನಿಮ್ಮ ಸರಿಯಾದಂತಹ ವ್ಯಕ್ತಿತ್ವದಿಂದ ಜನ ಪ್ರಭಾವಿತರಾಗ್ತಾರೆ. ವ್ಯಕ್ತಿ ಅಂತಂದರೆ ಹೀಗೆ ಅನ್ನುವಂಥದ್ದನ್ನು ತೋರಿಸಿ ಕೊಡಬಹುದಾದಂತಹ ದಿವಸ ಇದಾಗತ್ತೆ. ಆಲೋಚನೆಯನ್ನು ಮಾಡಿ. ಹೆಚ್ಚಿನ ಭಾಗ ನಿಮಗೆ ಅನುಕೂಲಕರವಾದಂತಹ ದಿವಸ ಇದು. ಹಾಗಾಗಿ ಒಳ್ಳೆಯ ಕೆಲಸಕ್ಕೆ ಅಥವಾ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡೋದಕ್ಕೆ ಈ ಸಮಯವನ್ನು ಮೀಸಲಾಗಿಡಿ ಅಂತಕ್ಕಂಥದ್ದು. ಯೋಗ್ಯ ವ್ಯಕ್ತಿಗಳ ಮಾರ್ಗದರ್ಶನ ಮಾತು ನಿಮಗೆ ಬಹಳ ಅಮೃತಪ್ರಾಯವಾಗಿ ಸಿಕ್ಕುವಂಥದ್ದು. ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳಾಗಬಹುದು, ಅದನ್ನು ಅನುಸರಿಸಬೇಕಾದಂಥದ್ದು ಮುಖ್ಯವಾಗುತ್ತೆ. ಕೃಷ್ಣನನ್ನು ಮನಸಾರೆ ಪ್ರಾರ್ಥನೆ ಮಾಡಿ ಶುಭವಾಗಿ.
ಸಿಂಹರಾಶಿ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾದಂತಹ ದಿವಸ. ಆದರೆ ಮನಸ್ಸನ್ನು ಕೇಂದ್ರೀಕರಣ ಮಾಡಿ ಪ್ರಾಮಾಣಿಕತೆಯಿಂದ ವಿದ್ಯಾರ್ಥಿಗಳಾಗಿಯೇ ವರ್ತಿಸಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಏನಾದರೂ ಗೊಂದಲಗಳು ಬಂದರೆ ತತ್ಕ್ಷಣದಲ್ಲಿ ಅದನ್ನು ಬಗೆಹರಿಸ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಇಲ್ಲದೇ ಇದ್ದರೆ ಅದು ದೊಡ್ಡ ಕಗ್ಗಂಟಾಗಿ ವ್ಯಾಪಾರಕ್ಕೆ ಒಂದಷ್ಟು ಕುತ್ತನ್ನು ತರುವಂಥದ್ದಾಗತ್ತೆ. ಕೌಟುಂಬಿಕವಾದಂತಹ ಜಗಳವಾಗಲಿ ಮನಸ್ತಾಪವಾಗಲಿ ಎದುರಾಗಬಹುದು. ಆದರೆ ತಾಳ್ಮೆಯಿಂದ ಜಗಳಕ್ಕೆ ಕಾರಣವನ್ನು ತಿಳಿದು ವಿಚಾರವನ್ನು ಪ್ರಸ್ತಾಪ ಮಾಡೋದ್ರಿಂದ ಜಗಳವನ್ನು ತಪ್ಪಿಸಬಹುದು ಅನ್ನುವಂಥದ್ದು. ನಿಮ್ಮ ಅಕ್ಕಪಕ್ಕದವರ ಜೊತೆಯಲ್ಲಿ ಬಹಳ ಸೌಹಾರ್ದದಿಂದ ಇರಿ. ಯಾಕೆ ಅಂತಂದರೆ ಪ್ರತಿನಿತ್ಯವೂ ಕೂಡ ನೀವು ಅವರ ಮುಖವನ್ನು ನೋಡಬೇಕು, ಅವರು ನಿಮ್ಮ ಮುಖವನ್ನು ನೋಡಬೇಕು, ಮಾತಾಡಬೇಕು. ಅವರಲ್ಲಿ ದ್ವೇಷ ಯಾಕೆ? ಯಾರಲ್ಲೂ ದ್ವೇಷ ಬೇಡ. ಆದರೆ ವಿಷಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇದ್ದಾಗ, ಅನರ್ಥಕ್ಕೆ ಎಡೆಯಾದಾಗ ಜಗಳ ಅಥವಾ ಮನಸ್ತಾಪಗಳು ಆಗೋದಕ್ಕೆ ಹೆಚ್ಚು ಸಾಧ್ಯತೆಗಳಿರುತ್ತೆ. ನಿಮ್ಮ ಸಹಾಯ ಅಥವಾ ನಿಮ್ಮಿಂದ ಆಗ್ತಕ್ಕಂತಹ ಸಹಕಾರ ವಿನಾಕಾರಣ ದುರುಪಯೋಗ ಆಗುವಂಥದ್ದು ಬೇಡ ಅಂತ ಅರ್ಥ. ಅನಗತ್ಯವಾಗಿ ಯಾವ ಬದಲಾವಣೆಯನ್ನು ಮಾಡಬೇಡಿ. ಆ ತೀರ್ಮಾನ ಬೇಡವೇ ಬೇಡ. ಬದಲಾವಣೆಯಿಂದ ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾಗತ್ತಾ ಧನಾತ್ಮಕವಾಗಿ ಅನ್ನೋದನ್ನು ಆಲೋಚನೆ ಮಾಡಿ. ಶ್ರೀರಾಮನನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ. ಕನ್ಯಾ ರಾಶಿ, ಹಣದ ತೊಂದರೆ ಇಲ್ಲ, ಶುಭ ಇದೆ. ಆದರೆ ಹಣದಿಂದ ಏನಾದರೂ ನೆಮ್ಮದಿ ಸಿಕ್ಕತ್ತಾ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು. ಮಾನಸಿಕವಾಗಿ ನೆಮ್ಮದಿ ಇಲ್ಲದೇ ಇರತಕ್ಕಂತಹ ದಿವಸ ಇದು. ಸಂಜೆಯ ಹೊತ್ತಿಗೆ ಸ್ನೇಹಿತರ ಜೊತೆಯಲ್ಲಿ ಒಂದಷ್ಟು ಕಾಲಹರಣವನ್ನು ಮಾಡ್ತಕ್ಕಂಥದ್ದಿದೆ. ಅಧಿಕಾರ, ಸ್ಥಾನ ಇದು ಯಾವುದರ ದುರುಪಯೋಗ ಬೇಡ. ಯಾವುದೋ ಒಂದು ಸ್ಥಾನ ಸಿಕ್ಕಿದೆ, ಒಂದು ಅಧಿಕಾರ ಕೈಯಲ್ಲಿದೆ, ಹಾಗಂತ ನಾನೇ ಸರ್ವಾಧಿಕಾರಿ ಅನ್ನುವಂತಹ ಭಾವನೆ ಬೇಡ. ಅಥವಾ ನಾನೇನಾದರೂ ಆದೇಶ ಮಾಡಿದರೆ, ಆಜ್ಞೆ ಮಾಡಿದರೆ ಎಲ್ಲರೂ ಪಾಲಿಸಲೇಬೇಕು ಅನ್ನುವಂತಹ ದುರಹಂಕಾರವೂ ಕೂಡ ಬೇಡ ಅಂತ ಅರ್ಥ. ವೃತ್ತಿಯಲ್ಲಿ ಅಥವಾ ನೌಕರಿಯಲ್ಲಿ ನಿಮ್ಮನ್ನು ದ್ವೇಷ ಮಾಡ್ತಕ್ಕಂಥವ್ರು ಹೆಚ್ಚಿರ್ತಾರೆ. ನಿಮ್ಮ ಶಿಸ್ತು, ನಿಮ್ಮದೇ ಆದಂತಹ ಒಂದು ಕ್ರಮವನ್ನು ಎಲ್ಲರೂ ಕೂಡ ಒಪ್ಪಿಕೊಳ್ಬೇಕು ಅಂತಕ್ಕಂತಹ ನಿಯಮ ಏನಿಲ್ಲ. ಕೆಲವರಿಗೆ ಅದು ಇಷ್ಟ ಆಗದೇ ಇರಬಹುದು. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ. ನಿಮಗೆ ವಿರುದ್ಧವಾದಂತಹ ಕೆಲಸಗಳು ಯಾವುದನ್ನೂ ಮಾಡಬೇಡಿ. ಹಠದಿಂದ ನಾನು ಈ ಕೆಲಸವನ್ನು ಮಾಡಿ ಜಯ ಸಾಧನೆಯನ್ನು ಮಾಡೇ ಬಿಡ್ತೀನಿ ಅಂತಕ್ಕಂತಹ ಅತ್ಯುತ್ಸಾಹ ಖಂಡಿತವಾಗಿ ಬೇಡ ಅಂತ ಅರ್ಥ. ಗುರು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ. ತುಲಾರಾಶಿ, ಅನಗತ್ಯವಾದಂತಹ ಮಾತುಗಳು ಬೇಡ. ಕೆಲಸವನ್ನು ಮಾಡಿ. ಕಾರ್ಯರೂಪದಲ್ಲಿ ನಿಮ್ಮ ಬುದ್ಧಿವಂತಿಕೆಯನ್ನು, ನಿಮ್ಮ ಚತುರತೆಯನ್ನು ತೋರಿಸಿ ಅಂತಕ್ಕಂಥದ್ದು. ನಿಮ್ಮ ಶಕ್ತಿ ಸಾಮರ್ಥ್ಯವನ್ನು ಸುಮ್ಮನೆ ಏನೋ ಬಿಂಬಿಸ್ಲಿಕ್ಕೆ ಹೋಗಿ ವಿಫಲರಾಗ್ತೀರಿ. ಆ ಥರದ್ದು ಬೇಡ ಅಂತ ಅರ್ಥ. ಬೇರೆಯವರಿಗೆ ಒಂದಷ್ಟು ಸಹಾಯವನ್ನು ಮಾಡಿ.
ಪುಣ್ಯ ಸಂಪಾದನೆಯನ್ನು ಮಾಡಿ. ನಿಮಗೂ ಕೂಡ ಅದು ಮನಸ್ಸಿಗೆ ತೃಪ್ತಿಯನ್ನು ತರ್ತಕ್ಕಂಥದ್ದಾಗತ್ತೆ. ಮಾನಸಿಕವಾದಂತಹ ತೊಂದರೆಗಳು, ಮಾನಸಿಕವಾದಂತಹ ಜಂಜಾಟ ದೂರವಾಗ್ತಕ್ಕಂತಹ ಸಮಯ. ನಿಮ್ಮ ಯೋಜನೆಗಳನ್ನು ಸರಿಯಾಗಿ ಕಾರ್ಯಗತಗೊಳಿಸಿ, ಆಗ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರಕಿದ ಹಾಗಾಗತ್ತೆ. ಕುಟುಂಬದಲ್ಲಿ ನಿಮ್ಮ ಪ್ರತಿಷ್ಠೆ, ನಿಮ್ಮ ಗೌರವ, ನಿಮ್ಮ ಸ್ಥಾನ, ಮಾನ, ಮರ್ಯಾದೆ ಇವೆಲ್ಲವೂ ಕೂಡ ಹೆಚ್ಚಾಗತಕ್ಕಂತಹ ಸಮಯವಾಗಿದೆ. ಮಾರುತಿಯನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ವೃಶ್ಚಿಕ ರಾಶಿ, ದಾಂಪತ್ಯದಲ್ಲಿ ಒಂದಷ್ಟು ಸಾಮರಸ್ಯವನ್ನು ನೋಡಲಿಕ್ಕೆ ಅವಕಾಶಗಳಿದೆ. ಕೌಟುಂಬಿಕವಾದಂತಹ ಸಮಾಧಾನ ಇರುವಂತಹ ದಿವಸವಾಗುತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡ್ತಕ್ಕಂತಹ ಯೋಚನೆಗಳು ಮನಸ್ಸಿಗೆ ಬರುತ್ತೆ. ಅನುಕೂಲ ಇದ್ದರೆ ಇವತ್ತೇ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರತಕ್ಕಂತಹ ವ್ಯವಸ್ಥೆಯೂ ಅವಕಾಶವೂ ನಿಮ್ಮದಾಗ್ತಕ್ಕಂತಹದ್ದು. ಸಹಾಯಕರು ತುಂಬ ಪ್ರಾಮಾಣಿಕವಾಗಿರ್ತಾರೆ. ಯಾರು ನಿಮ್ಮ ಕೈ ಕೆಳಗೆ ಕೆಲಸವನ್ನು ಮಾಡ್ತಾರೋ, ನಿಮಗೆ ಸಹಾಯ ಹಸ್ತವನ್ನು ಚಾಚ್ತಾರೋ ಅವರು ಏನೂ ನಿರೀಕ್ಷೆಯನ್ನು ಇಟ್ಟುಕೊಳ್ಳದೆ ನಿಮಗೆ ಸಹಾಯವನ್ನು ಮಾಡ್ತಾರೆ ಅಂತ ಅರ್ಥ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತನೆಯನ್ನು ನಡೆಸ್ತೀರಿ. ಮಕ್ಕಳ ಮುಂದಿನ ಭವಿಷ್ಯ ಏನು, ಅವರ ವಿದ್ಯಾಭ್ಯಾಸ, ಉದ್ಯೋಗ, ಮದುವೆ, ಅವರು ಜೀವನದಲ್ಲಿ ಒಂದು ರೀತಿಯಲ್ಲಿ ಸರಿಯಾಗಿ ಹೊಂದಿಕೊಂಡು ಹೋಗ್ತಕ್ಕಂತಹ ಒಂದು ವ್ಯವಸ್ಥೆ, ಇದರ ಬಗ್ಗೆ ಯೋಜನೆಯಂತೆ ಎಲ್ಲ ಕೆಲಸಗಳು ಆಗುವಂತಹ ಯೋಗ ಇದೆ. ವ್ಯಾವಹಾರಿಕವಾಗಿ ತುಂಬ ಗಾಂಭೀರ್ಯದಿಂದ ಇರ್ತೀರಿ. ಯಾವುದಕ್ಕೂ ಕೂಡ ನಿಮ್ಮಲ್ಲಿ ಇರತಕ್ಕಂತಹ ಕೆಲವು ದೌರ್ಬಲ್ಯಗಳನ್ನು ಸಮಾಜಕ್ಕಾಗಲಿ ಅಥವಾ ವ್ಯಾಪಾರದ ಉದ್ದೇಶದಿಂದಲಾಗಲಿ ಬಿಟ್ಟುಕೊಡ್ತಕ್ಕಂತಹ ಪ್ರಶ್ನೆಯೇ ಅಲ್ಲಿ ಬರದೇ ಇರತಕ್ಕಂತಹದ್ದು. ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿ, ಶುಭವಾಗಿ. ಧನುರ್ರಾಶಿ, ನಿಮ್ಮ ಕೆಲಸ, ನಿಮ್ಮ ವೃತ್ತಿ ಇದರ ಬಗ್ಗೆ ಹೆಚ್ಚು ಗಮನ ಇರಬೇಕು. ಯಾವಾಗ ಗಮನ ಕಡಿಮೆ ಆಗುತ್ತೋ ಕೆಲಸದ ಗುಣಮಟ್ಟ ಕಡಿಮೆ ಆಗುತ್ತೆ. ಇದರ ಎಚ್ಚರ ಇರಬೇಕಾದಂಥದ್ದು. ನಿಮ್ಮ ಕೆಲಸದಲ್ಲಿ ತಪ್ಪನ್ನು ಹುಡುಕ್ತಕ್ಕಂತಹ ದಿವಸ ಇದು. ಯಾರೋ ನಿಮ್ಮ ವಿರುದ್ಧವಾದಂತಹ ಮನಸ್ಸುಳ್ಳವರು ಅಥವಾ ಮೇಲಧಿಕಾರಿಗಳು, ಹಿರಿಯರು, ಅಥವಾ ನೀವು ಮಾಡ್ತಕ್ಕಂತಹ ಕೆಲಸದಲ್ಲಿ ಒಂದಷ್ಟು ಆಸಕ್ತಿ ಇರತಕ್ಕಂಥವ್ರು ನಿಮ್ಮ ತಪ್ಪನ್ನು ಬೆಟ್ಟು ಮಾಡಿ ತೋರಿಸ್ತಕ್ಕಂಥದ್ದಾಗತ್ತೆ. ನಿಮ್ಮ ಹಿತೈಷಿಗಳಿಂದ ಯಾವುದೇ ರೀತಿಯ ಅನುಕೂಲ ಇಲ್ಲ. ಯಾರನ್ನ ನೀವು ನಮ್ಮವರು ಅಂತ ಹೇಳಿ ನಂಬಿದ್ದೀರೋ, ನಂಬ್ತಾ ಇರ್ತೀರೋ, ನಂಬಿಕೊಂಡೇ ಇದ್ದೀರೋ ಅವರು ಯಾರೂ ನಿಮಗೇನು ಒಳ್ಳೆಯದನ್ನು ಮಾಡುವಂಥದ್ದಿಲ್ಲ. ಅವರಿಂದ ನಿಮಗೆ ಯಾವುದೇ ರೀತಿಯ ಅನುಕೂಲಗಳು ಆಗದೇ ಇರತಕ್ಕಂತಹ ದಿವಸ. ಮಕ್ಕಳು ಕೂಡ ನಿಮ್ಮ ಜೊತೆಯಲ್ಲಿ ಅನುಚಿತವಾಗಿ ವರ್ತಿಸ್ತಾರೆ. ನೀವೇನಾದರೂ ಒಂದು ಹೇಳಿದರೆ ತದ್ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದಾಗತ್ತೆ. ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಕ್ಕಂತಹ ದಿವಸ ಅಂತ ಹೇಳಿ ಹೇಳಬೇಕು. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಕೋಪದಿಂದ ವರ್ತಿಸ್ತಕ್ಕಂಥದ್ದು ಬೇಡ. ತಾಪಸಮನ್ಯುವಿನ ಪ್ರಾರ್ಥನೆಯನ್ನು ಮಾಡಿ, ಶುಭವಾಗಿ.
ಮಕರ ರಾಶಿ. ಮಕರ ರಾಶಿಯ ರಾಜಕಾರಣಿಗಳಿಗೆ, ರಾಜಕೀಯ ಸಂಪರ್ಕ ಇರತಕ್ಕಂಥವ್ರಿಗೆ ಸ್ವಲ್ಪ ಏನೋ ಸಮಸ್ಯೆ ಇದೆ, ಅಪಾಯ ಇದೆ ಅಂತ ಹೇಳಿ ಸೂಚನೆಗಳು ಗೊತ್ತಾಗತ್ತೆ. ಜಾಗ್ರತೆಯನ್ನು ವಹಿಸಿ ಅಧಿಕಾರದ ಹಕ್ಕನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ಉಪಯೋಗಿಸ್ತಕ್ಕಂತಹ ಪ್ರಯತ್ನಗಳಾಗಲಿ, ಅದರ ಪ್ರಯತ್ನಕ್ಕೆ ನಿಮಗೆ ಹಲವಾರು ಅಡ್ಡಿಗಳು ಬರಬಹುದು, ಅದರ ಉಪಯೋಗ ಆಗದೇ ಇರಬಹುದು. ಈ ರೀತಿದೆಲ್ಲ ಅಡ್ಡಿಗಳಾಗಿ ನಿಮಗೆ ಪರಿಣಮಿಸ್ತಕ್ಕಂತಹ ಸೂಚನೆ. ನಿಯಮಿತವಾದಂತಹ ಆದಾಯವನ್ನು ಗಮನಿಸ್ಕೊಳ್ಬೇಕು. ಇಷ್ಟೇ ಗೆರೆ ಎಳೆದ ಹಾಗೆ ನಿಮ್ಮ ಆದಾಯ ಇರುತ್ತೆ, ಅದರಿಂದ ಅದನ್ನು ಗಮನದಲ್ಲಿರಲಿ. ರಾಜಕೀಯ ವಿಚಾರದಲ್ಲಿ ಒಂದಷ್ಟು ಹಿನ್ನಡೆ ಆಗ್ತಕ್ಕಂತಹ ಸೂಚನೆಗಳೂ ಇದೆ ಅಂತ ಹೇಳಿ ಹೇಳಬೇಕು. ಆರೋಗ್ಯದ ಸಮಸ್ಯೆ ಸಣ್ಣ ಪ್ರಮಾಣದಲ್ಲಿ ಕಾಡುತ್ತೆ. ಹಿರಿಯರ ಅಥವಾ ಮೇಲಧಿಕಾರಿಗಳ ಸಂಪರ್ಕ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಇರಲಿ ಅಂತಕ್ಕಂಥದ್ದು. ಆಂಜನೇಯ ಸ್ವಾಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ, ಶುಭವಾಗಿ. ಕುಂಭರಾಶಿ. ಹಳೆಯ ಗೊಂದಲಗಳಿಗೆ ಈ ದಿವಸ ತೆರೆ ಬೀಳ್ತಕ್ಕಂತಹದ್ದು. ಏನೋ ಒಂದಷ್ಟು ಸಮಸ್ಯೆಗಳು ಅಥವಾ ಗೊಂದಲಗಳು ಆಗಿರುತ್ತೆ, ಅದೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಪಿತ್ರಾರ್ಜಿತವಾದಂತಹ ಆಸ್ತಿಯಿಂದ ಲಾಭವಾಗ್ತಕ್ಕಂಥದ್ದು. ತಂದೆ ತಾತ ಮುತ್ತಾತ ಮಾಡಿಟ್ಟಿರ್ತಕ್ಕಂತಹ ಆಸ್ತಿ ಏನಿರುತ್ತೆ ಅದರಿಂದ ಕೆಲವರಿಗೆ ಅನುಕೂಲವಾಗ್ತಕ್ಕಂಥದ್ದಿದೆ. ನಿಮ್ಮ ಯಶಸ್ಸಿಗೆ ಕಾರಣವಾಗ್ತಕ್ಕಂತಹ ದಿವಸ ಇದು. ಏನೋ ನಾನು ಸಾಧನೆ ಮಾಡಿದೆ ಅಂತ ಹೇಳಿ ಹೇಳ್ಕೊಳ್ಬಹುದಾದಂತಹ ದಿವಸವಾಗತ್ತೆ. ವ್ಯಾಪಾರಕ್ಕೆ ಅಥವಾ ವ್ಯವಹಾರಕ್ಕೆ ಶುಭವಾದಂತಹ ದಿವಸ. ಜವಾಬ್ದಾರಿಯುತವಾಗಿ ನಿಷ್ಠರಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಇಲ್ಲಿ ನೀವು ಮಾಡಬೇಕಾದ್ದು ಪ್ರಾಮಾಣಿಕತೆಯಿಂದ ಮಾಡುವಂತಹ ಕೆಲಸ. ಇಷ್ಟು ಮಾತ್ರ ನಿಮ್ಮದಾದರೆ ನಿಮಗೆ ಶ್ರೇಯಸ್ಸಿರ್ತಕ್ಕಂಥದ್ದು. ಮಾನಸಿಕವಾದಂತಹ ತೃಪ್ತಿಯನ್ನು ಹೊಂತೀರಿ. ಇದಕ್ಕಿಂತ ಆನಂದ ಇನ್ನೇನು ಬೇಕು? ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಸಿಕ್ಕದೇ ಇರತಕ್ಕಂತಹ ಮಹಾ ಆನಂದ ನಿಮ್ಮದಾಗ್ತಕ್ಕಂಥದ್ದು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ, ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಏನೋ ವ್ಯತ್ಯಾಸವಾಗ್ತಕ್ಕಂಥದ್ದು, ಆಮೇಲೆ ಆತಂಕ ಪಡ್ತಕ್ಕಂತಹ ಸಂದರ್ಭಗಳು ಬರಬಹುದು ಅಂತ ಅರ್ಥ. ಆರ್ಥಿಕವಾದಂತಹ ಅನುಕೂಲಗಳು ನಿಮಗೆ ಸಿಕ್ಕುವಂಥದ್ದಿದೆ. ವ್ಯಾಪಾರ ವ್ಯವಹಾರದ ದೃಷ್ಟಿಯಿಂದ ಪ್ರವಾಸವನ್ನು ಮಾಡ್ತೀರಿ, ಇದು ನಿಮಗೆ ಲಾಭಾಂಶವನ್ನು ತಂದುಕೊಡ್ತಕ್ಕಂಥದ್ದು. ಯಶಸ್ಸು ಮತ್ತು ತೃಪ್ತಿ ನಿಮ್ಮದಾಗತಕ್ಕಂತಹ ದಿವಸ. ಅಂದರೆ ನಾನು ಮಾಡಿದಂತಹ ಕೆಲಸ ನನಗೆ ತೃಪ್ತಿಯನ್ನು ಕೊಡ್ತಾ ಇದೆ, ಇದು ನನಗೆ ಆತ್ಮತೃಪ್ತಿಯಿಂದ ಮಾಡಿದಂತಹ ಕೆಲಸದ ಫಲ ಅಂತ ಹೇಳಿ ನೀವು ಭಾವಿಸ್ತಕ್ಕಂತಹದ್ದು. ನಿಮ್ಮ ಸುತ್ತಮುತ್ತಲಿನ ವಾತಾವರಣ, ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಜನ ಎಲ್ಲ ನಿಮಗೆ ಅನುಕೂಲಕರವಾಗಿ ಇರ್ತಾರೆ ಅಂತಕ್ಕಂಥದ್ದು. ನೌಕರಿ ಅಥವಾ ವೃತ್ತಿ ಇದರಲ್ಲಿ ಭರವಸೆಯ ಭಾವನೆಗಳು ಹೆಚ್ಚಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಯಾವುದೋ ಒಂದು ಕೆಲಸದಿಂದ ನನಗೆ ಅನುಕೂಲ ಆಗತ್ತೆ ಅನ್ನುವಂತಹ ಭರವಸೆ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ.